ನಮಸ್ಕಾರ ವೀಕ್ಷಕರೇ, Ohm sri Sai bhagavati Jyotish kendra YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂತಂದರೆ, ಮೂರು ಕರ್ಪೂರದಿಂದ ಹೇಗೆ ಸರಳವಾಗಿ ಕೆಲವೇ ಕ್ಷಣ ಕ್ಷಣ ಮಾತ್ರದಲ್ಲೇ ಹೇಗೆ ವಶೀಕರಣ ಮಾಡ್ಕೋಬೇಕು, ಅದರಲ್ಲೂ ಸಂಭೋಗ ವಶೀಕರಣ ಹೇಗೆ ಮಾಡ್ಕೋಬೇಕು ಅಂತ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ವೀಕ್ಷಕರೇ ಬನ್ನಿ ವೀಕ್ಷಕರೇ, ಈ ತಂತ್ರವನ್ನು ಹೇಗೆ ಮಾಡೋದನ್ನು ತಿಳಿಸ್ಕೊಡ್ತೇನೆ ವೀಕ್ಷಕರೇ. ವೀಕ್ಷಕರೇ, ಮೊದಲಿಗೆ ಒಂದು ಮೂರು ಕರ್ಪೂರವನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಎಲ್ಲರ ಮನೇಲೂ ಸಹಜವಾಗಿ ಕರ್ಪೂರ ಇದ್ದೇ ಇರುತ್ತೆ ವೀಕ್ಷಕರೇ, ಆಯಿತಾ? ಮೂರು ಕರ್ಪೂರವನ್ನು ತೆಗೆದುಕೊಂಡು ಬಿಟ್ಟು ವೀಕ್ಷಕರೇ, ಮೂರು ಕರ್ಪೂರಕ್ಕೂ ನೀವು ಯಾರನ್ನು ವಶ ಮಾಡ್ಕೋಬೇಕು, ಯಾರನ್ನು ಸ್ತ್ರೀ ಆಗಲಿ ಪುರುಷ ಆಗಲಿ, ಆಯಿತಾ, ಅವರ ಹೆಸರನ್ನು ಬರೀರಿ ವೀಕ್ಷಕರೇ. ಎಕ್ಸಾಂಪಲ್ ಆಗಿ ಪುರುಷ ಆಗಿದ್ದರೆ ರಾಹುಲ್ ಅಂತ ಬರೀರಿ ವೀಕ್ಷಕರೇ, ಆಯಿತಾ? ಸ್ತ್ರೀ ಆಗಿದ್ದರೆ ಸುನೀತಾ ಅಂತ ಬರೀರಿ ವೀಕ್ಷಕರೇ, ಆಯಿತಾ? ಬರೆದು ಬಿಟ್ಟು ವೀಕ್ಷಕರೇ, ಅದನ್ನು ಒಂದೊಂದಾಗಿ ಕೈಯಲ್ಲಿ ಹಿಡಿದುಕೊಳ್ಳಿ ವೀಕ್ಷಕರೇ. ಒಂದು ಮೊದಲಿಗೆ ಹಿಡ್ಕೊಳ್ಳಿ ವೀಕ್ಷಕರೇ. ಹಿಡಿದುಕೊಂಡ್ಬಿಟ್ಟು ಒಂದು ಒಂದು ಮಂತ್ರವನ್ನು ಹೇಳ್ತೇನೆ ವೀಕ್ಷಕರೇ, ಗಮನವಿಟ್ಟು ಕೇಳಿ, ಇಲ್ಲಿ ನೋಟ್ ಇಲ್ಲ ಅಂದರೆ ನೋಟ್ ಮಾಡ್ಕೊಳ್ಳಿ, ಮರ್ತೋಗ್ತೀರಾ. ಓಂ ಕಾಮದೇವಾಯ ಓಂ ಕ್ಲೀಂ ರೀಂ ಚಾಮುಂಡೇ ನಮಃ. ಈ ಒಂದು ಮಂತ್ರವನ್ನು ನೋಡಿ ವೀಕ್ಷಕರೇ, ಮೂರು ಬಾರಿ ಪಠಿಸಿದರೆ ಸಾಕು ವೀಕ್ಷಕರೇ. ಎಂಥವರೇ ಆಗಿರಲಿ, ಏನೇ ಆಗಿರಲಿ, ಯಾರೇ ಆಗಿರಲಿ, ಆಯಿತಾ, ಕ್ಷಣ ಮಾತ್ರದಲ್ಲಿ ತಮ್ಮ ವಶೀಕರಣ ರೂಪದಲ್ಲಿ ಸಂಭೋಗ ವಶೀಕರಣವಾಗ್ತಾರೆ ವೀಕ್ಷಕರೇ ಅಂತ ಹೇಳುತ್ತಾ ವೀಕ್ಷಕರೇ, ಇನ್ನೂ ಕೂಡ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಡಿಸ್ಪ್ಲೇ ಮೇಲೆ ನಮ್ಮ ನಂಬರ್ ಕೊಟ್ಟಿರ್ತೀನಿ ವೀಕ್ಷಕರೇ. ಏನಾದರೂ ಸಮಸ್ಯೆ ಇರಲಿ ವೀಕ್ಷಕರೇ, ಎಂಥದೇ ಸಮಸ್ಯೆ ಇರಲಿ ವೀಕ್ಷಕರೇ, ಆಯಿತಾ, ಕ್ಷಣ ಮಾತ್ರದಲ್ಲಿ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಶಾಶ್ವತ ಪರಿಹಾರವನ್ನು ನಾವು ಒದಗಿಸ್ಕೊಡ್ತೀವಿ ಅಂತ ಹೇಳ್ತಾ ವೀಕ್ಷಕರೇ, ಇಂದಿನ ನಮಸ್ಕಾರ.